ನಮಸ್ಕಾರ, Devaraju Shivapura YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ ಸಂಖ್ಯಾ ಆಟ ಪಾಠದ ಪುಟ ಸಂಖ್ಯೆ 63ರಲ್ಲಿ ಬರ್ತಕ್ಕಂಥ ಮಾನಸಿಕ ಗಣಿತ ಈ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟಂತ ಒಂದು ವಿವರಣಾತ್ಮಕವಾದಂಥ ವಿಶ್ಲೇಷಣೆನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತಾ ಇದ್ದೀನಿ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಒಂದು ಟೇಬಲ್ ಅನ್ನ ನೀಡಲಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಟೇಬಲ್ಗೆ ಅನುಸಾರವಾಗಿ ನೋಡಿ, 38,000 38,000 ಯಾವ್ಯಾವುದನ್ನ ಸೇರಿಸಿದ್ರೆ ನೋಡಿ 25,000 ನೋಡಿ ಇದು ಮತ್ತೆ ಇದು ಇಲ್ಲಿ ಎರಡು ಸರಿ ಗೆರೆ ಹಾಕಿದ್ರೆ ಏನು ಮತ್ತೆ ಇದು 13,000, ಇವು ಸೇರಿ 38,000 ಆಗತ್ತೆ ಅಂತ. ಅಂದ್ರೆ ಮಧ್ಯ ಸಾಲಿನಲ್ಲಿ ಇರ್ತಕ್ಕಂಥ ಈ ಸಂಖ್ಯೆಗಳನ್ನ ಸೇರಿಸಿದ್ರೆ ಎಡಭಾಗದಲ್ಲಿ ಇರ್ತಕ್ಕಂಥ 38,000 ಆಗುತ್ತೆ. 25,000 ಪ್ಲಸ್ 400 ಎರಡು ಸರಿ ಸೇರಿಸಿದರೆ ಅಲ್ಲಿಗೆ 800 ಆಗುತ್ತೆ, ಪ್ಲಸ್ 13,000 ಸೇರಿಸಿದ್ರೆ 38,800 ಆಗುತ್ತೆ ಅಂತ ಅರ್ಥ. ಇಲ್ಲಿಯೂ ಅಷ್ಟೇ 34,000 ಬಲಭಾಗದಲ್ಲಿ ಕಂಬ ಸಾಲಿನಲ್ಲಿರ್ತಕ್ಕಂಥ ಸಂಖ್ಯೆ 3,400 ಆಗಬೇಕು ಅಂದ್ರೆ 400, ನಂತರ 1,500 ಎರಡು ಸರಿ ನೋಡಿ, ಎರಡು ಸರಿ ಗೇಟ್ ಹೇಳಿದ್ದಾರೆ ಅಂದ್ರೆ ಅಲ್ಲಿಗೆ 1,500 1,500 3,000 3,000 ಪ್ಲಸ್ 400 3,400 ಆಯಿತು ಅಂತೇಳಿ. ಸಂಖ್ಯೆ ಮತ್ತು ಎಳೆದಿರುವ ರೇಖೆಗಳ ಬಗ್ಗೆ ನೀವು ಏನನ್ನು ಹೇಳುವಿರಿ, ಇದೆ ಇದರ ಬಗ್ಗೆ ಹೇಳ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಲೆಕ್ಕಗಳಿವೆ, ನೋಡ್ತಾ ಹೋಗೋಣ. ಕೆಳಗೆ ನೀಡಿರುವ ಸಂಖ್ಯೆಗಳಿಗೆ ಪರಿಹಾರಗಳು ಇಲ್ಲಿವೆ. 28,000 ನೋಡಿ, ತಾವು ಗಮನಿಸ್ತಾ ಇದ್ರೆ 28,000 ಎರಡನೇ ಸಂಖ್ಯೆಯನ್ನು ತೆಗೆದುಕೊಳ್ತಿದ್ದೀನಿ. ನಾನು ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಪುಟ ಸಂಖ್ಯೆ 63 ಪಠ್ಯ ಪುಸ್ತಕವನ್ನು ಓಪನ್ ಮಾಡಿ ಇಟ್ಕೊಂಡ್ರೆ ಬಹಳ ಸರಳ ಅನ್ಸುತ್ತೆ. ನೋಡಿ, 22ನೇ ಸಂಖ್ಯೆ ಏನಿದೆ 28,000 ಇದೆ. ಆ 28,000 ಆಗ್ಬೇಕು ಅಂದ್ರೆ ಮಧ್ಯದ ಸಾಲಿನಲ್ಲಿ ಇರ್ತಕ್ಕಂಥ ಯಾವ್ಯಾವ ಸಂಖ್ಯೆಗಳನ್ನ ಸೇರಿಸ್ಬೇಕು. 25,000 ಪ್ಲಸ್ 1,500 ಪ್ಲಸ್ 1,500 ಎರಡು ಸರಿ ಸೇರಿಸಿದ್ರೆ 28,000 ಆಗುತ್ತೆ. ಮೂರನೇ ಸಂಖ್ಯೆ 61,600 ಇದೆ. ಅದಕ್ಕೆ ಮಧ್ಯ ಸಾಲಿನಲ್ಲಿ ಇರ್ತಕ್ಕಂಥ ಯಾವ ಸಂಖ್ಯೆಗಳನ್ನು ಸೇರಿಸಬೇಕು ಅಂತೇಳಿ 60,000 ಪ್ಲಸ್ 400 400 400 ಮೂರು ಸಾರಿ ನಾಲ್ಕು ಸರಿ ಸೇರಿಸ್ಬೇಕು. ಆಗ 61,600 ಆಗುತ್ತೆ. ಕೊನೆ ಸಂಖ್ಯೆ 31,100ಕ್ಕೆ 25,000 ಮತ್ತೆ 1,500 ಅಂತಕ್ಕಂಥದ್ದನ್ನ ನಾಲ್ಕು ಸರಿ ಸೇರಿಸಿದ್ರೆ 31,000 ಆಗುತ್ತೆ. ನೆಕ್ಸ್ಟು ಬಲಗಡೆ ಕಂಬ ಸಾಲಿನಲ್ಲಿ ಈಗ 3,400 ಆಲ್ರೆಡಿ ಅವರು ತೋರಿಸಿದ್ದಾರೆ. ಇನ್ನು ಉಳಿದಂಥದ್ದು 63,000. 63,000 ಆಗಬೇಕು ಅಂದರೆ ಮಧ್ಯದ ಸಾಲಿನಲ್ಲಿ ಇರ್ತಕ್ಕಂಥವುಗಳನ್ನ ಯಾವ್ಯಾವನ್ನ ಸೇರಿಸ್ಬೇಕು. 60,000 ಪ್ಲಸ್ 1,500 1,500 19,500 ಆಗಬೇಕು ಅಂದಾಗ 13,000 ಪ್ಲಸ್ 1,500 ಇಂಟು 3 ಅಂದರೆ 1,500 ಮೂರು ಸಾರಿ ಸೇರಿಸ್ಬೇಕು ಅಂತೇಳಿ. ನೆಕ್ಸ್ಟ್ 400 ಇಂಟು 5 ಅಂದರೆ 400 ನಾಲ್ಕು ಸರಿ ಸೇರಿಸ್ಬೇಕು. ಆವಾಗ 19,500 ಆಗುತ್ತೆ. ನೋಡಿ, 13,000 ಅದು 1,500 1,500 ಇಂಟು 3 ಅಂದರೆ 4,500, 400 ಇಂಟು 5 ಅಂದರೆ 2,000.
ಟೋಟಲ್ ಎಷ್ಟಾಗುತ್ತೆ? 19,500. ನೆಕ್ಸ್ಟು 20,900 ಕೊನೆ ಸಂಖ್ಯೆ ಇದೆ, 20,900, 13,000 ಆಗುತ್ತೆ. 1500ನ್ನು 5 ಸರಿ ಕೂಡಿಸ್ಬೇಕು ಅಂತ, ಹಾಗಾಗಿ 1500 ಇಂಟು 5 ಅದೆಷ್ಟು ಬರುತ್ತೆ? 7500 ಬರುತ್ತೆ. ನೆಕ್ಸ್ಟ್ 400. ಈಗ 13,000 ಪ್ಲಸ್ 7500 ಪ್ಲಸ್ 400 is equal to 20,900 ಬರುತ್ತೆ. ಅಂದರೆ ಮಧ್ಯ ಸಾಲಿನಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಕೂಡಿಸಿದಾಗ ಎಡ ಮತ್ತು ಬಲಭಾಗ ಕಂಬ ಸಾಲಿನಲ್ಲಿರ್ತಕ್ಕಂಥ ಸಂಖ್ಯೆಗಳು ಬರುತ್ತವೆ ಅನ್ನೋದಕ್ಕೆ ಸಿಂಪಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ಮತ್ತಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದೇನೆ. ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಬಳಸಿಕೊಂಡು ನಾವು 1000 ರಚಿಸಬಹುದೇ? ಏನು ಅವನು ಏನು ಹೇಳ್ತಾನೆ, ಮಧ್ಯದಲ್ಲಿರ್ತಕ್ಕಂಥ ಈ ಸಂಖ್ಯೆಗಳನ್ನು ಮಾತ್ರನೇ ಬಳಸಿಕೊಂಡು, ಮಧ್ಯದಲ್ಲಿರ್ತಕ್ಕಂಥ ಈ ಸಂಖ್ಯೆಗಳನ್ನು ಬಳಸಿಕೊಂಡು 1000 ಮಾಡ್ಬೋದು. ನೋಡಿ, 400 ಇದೆ, 400 ಪ್ಲಸ್ 400 800 ಆಗುತ್ತೆ, ಇನ್ನೊಂದು 400 ಸೇರಿಸಿದ್ರೆ 1200 ಆಗುತ್ತೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಗಳನ್ನು ಬಳಸಿಕೊಂಡು 1000ವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲ, 1000ವನ್ನು ರಚಿಸಲು ಸಾಧ್ಯವಿಲ್ಲ. ಏಕೆಂದರೆ 1000ಕ್ಕಿಂತ ಚಿಕ್ಕದಾಗಿರೋ ಸಂಖ್ಯೆ ಮಧ್ಯದಲ್ಲಿ ಇರುವುದು ಕೇವಲ 400 ಮಾತ್ರ. 400 ಗುಣಕಗಳು 400 ಪ್ಲಸ್ 400 800 ಪ್ಲಸ್ 400 1200 ಹೀಗೆ ಸಾಗುತ್ತದೆ. ಇವುಗಳಲ್ಲಿ 1000 ಬರುವುದಿಲ್ಲ. ಹಾಗಾಗಿ ಈ ಮಧ್ಯದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಬಳಸಿಕೊಂಡು ನಾವು 1000ವನ್ನು ರಚಿಸಕ್ಕೆ ಸಾಧ್ಯ ಇಲ್ಲ. ಮುಂದಿನದು 14,000 ಪ್ಲಸ್ 15,000 ಮತ್ತು 16,000ಗಳನ್ನು ರಚಿಸಬಹುದೇ? ಹೇಗೆ? ಹೌದು, ಇವುಗಳನ್ನು ಬಳಸಿಕೊಂಡು ನಾವು ರಚಿಸಬಹುದು. ಹೇಗೆ ನೋಡ್ತಾ ಹೋಗೋಣ ನೋಡಿ. 14,000ವನ್ನು ಹೇಗೆ ರಚಿಸ್ತೀರಿ? ಸೊ 1500 ಇದೆ ಮಧ್ಯದ ಸಾಲಿನಲ್ಲಿ, ಅದನ್ನ 8 ಸಾರಿ ಕೂಡಿಸ್ಬೇಕು. 400 ಇದೆ, ಅದನ್ನ 5 ಸರಿ ಕೂಡಿಸ್ಬೇಕು. ಕೂಡಿಸುವುದರ ಸುಲಭ ರೂಪ ಗುಣಾಕಾರ. ಹಾಗಾಗಿ ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿದ್ವಿ. ಸೊ 1500 ಇಂಟು 8 ಅಂದರೆ 12,000, 400 ಇಂಟು 500 ಅಂದರೆ 2,000. ಎಷ್ಟಾಗುತ್ತೆ? 12,000 ಪ್ಲಸ್ 2,000 14,000 ಆಗುತ್ತೆ. ಇದು ಕೂಡ 15,000, 13,000 ಪ್ಲಸ್ 400 ಇಂಟು 5 2,000 ಆಗುತ್ತೆ. 13 ಪ್ಲಸ್ 2 15,000. 16,000 ಬರಬೇಕು ಅಂದರೆ 13,000 ಪ್ಲಸ್ 1500 2 ಸಾರಿ ಕೂಡಿಸಿದರೆ 3,000 ಆಗುತ್ತೆ. 13 ಪ್ಲಸ್ 3 16,000 ಬರುತ್ತೆ. ಸಾವಿರದ ಯಾವ ಸಂಖ್ಯೆಯನ್ನು ರಚಿಸಲು ಸಾಧ್ಯವಿಲ್ಲ? ನೋಡಿ, ಈ ಲೆಕ್ಕದ ಪ್ರಕಾರ ನಾವು ಸಾವಿರ ಸಂಖ್ಯೆಯನ್ನು ರಚಿಸಲು ಸಾಧ್ಯ ಇಲ್ಲ. ಆಗಲೇ ನಾವು ಹೇಳಿದ್ವಿ.